ಆತ್ಮೀಯ ಸ್ನೇಹಿತರೆ, KANNADA SUCCESS ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ 5ನೇ ತರಗತಿ ಪ್ರಥಮ ಭಾಷೆ ಪದ್ಯದ ಸಂಖ್ಯೆ 6 ಕರಡಿಯ ಕುಣಿತ ಈ ಒಂದು ಪದ್ಯದ ಸಂಪೂರ್ಣ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೋಡೋಣ. ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ಹಾಗೆಯೇ ನಮ್ಮ ಈ ಪ್ರಯತ್ನ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕರಡಿಯನ್ನು ಕುಣಿಸುವವನ ವೇಷಭೂಷಣ ಹೇಗಿತ್ತು? ಕರಡಿಯನ್ನು ಕುಣಿಸುವವನು ಕೈಗೆ ಕಬ್ಬಿಣದ ಕಡಗವನ್ನು ಹಾಕಿಕೊಂಡು, ಕೂದಲಿನ ಕಂಬಳಿಯು ಹೊದ್ದುಕೊಂಡು, ಕುಣಿಕೋಲನ್ನು ತೆಗೆದುಕೊಂಡು ಇನ್ನೊಂದು ಕೈಯಲ್ಲಿ ಚಿಕ್ಕ ಡಮರುಗವ ಬಾರಿಸುತ್ತಾ ಇರುತ್ತಾನೆ. ಇದು ಕರಡಿಯನ್ನ ಕುಣಿಸುವವನ ವೇಷಭೂಷಣ ಪದ್ಯದಲ್ಲಿ ದರಾ ಬೇಂದ್ರೆಯವರು ವರ್ಣಿಸಿರುವಂಥದ್ದು. ಕರಡಿಯು ಕಾಡಿನಲ್ಲಿ ಏನುಂಡು ಬೆಳೆದಿದೆ? ಕರಡಿಗೆ ತುಂಬ ಇಷ್ಟವಾದಂಥ ಆಹಾರ ಅಂದರೆ ಕರಡಿಯು ಕಾಡಿನಲ್ಲಿ ಜೇನುಂಡು ಬೆಳೆದಿದೆ. ಜೇನನ್ನು ತಿಂದು ಅಥವಾ ಜೇನನ್ನು ಉಂಡು ಬೆಳೆದಿದೆ. ಕರಡಿಯು ಏನು ಮಾಡಿದರೆ ದಣಿಯು ದಾನವನ್ನು ಕೊಡುತ್ತಾನೆ? ಕರಡಿಯು ದಣಿಯರ ಮನೆಯ ಮುಂದೆ ಕಾವಲು ಮಾಡಿದರೆ ದಣಿಯು ದಾನವನ್ನು ಕೊಡುತ್ತಾನೆ. ದಣಿ ಅಂದರೆ ಸಾಹುಕಾರ ಅಥವಾ ಶ್ರೀಮಂತ. ಕರಡಿಯು ಕೈ ಮುಗಿದು ಏನೆಂದು ಹಾರೈಸುತ್ತದೆ? ಕರಡಿಯು ಕೈ ಮುಗಿದು ಮುಗಿಲಿನ ಕಡೆ ನೋಡುತ್ತಾ ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು ಹಾರೈಸುತ್ತದೆ. ಕರಡಿಯ ಕುಣಿತಕ್ಕಿಂತ ಯಾರ ಬುದ್ಧಿಯ ಕುಣಿತ ಮಿಗಿಲಾದುದು? ಕರಡಿಯ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲಾದುದು ಎಂದು ಕವಿ ಹೇಳುತ್ತಾರೆ. ಈ ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. 2 ಸ್ಟ್ಯಾಂಜಾಗಳನ್ನು ಕೊಟ್ಟಿದ್ದಾರೆ. ಕಬ್ಬಿಣ ಕೈಕಡಗ ಕುಣಿಕೋಲು ಕೂದಲು ಕಂಬಳಿ ಹೊದ್ದಾವ ಬಂದಾನ, ಗುಣುಗುಣು ಗುಟ್ಟುತ್ತ ಕಡಗಾವ ಕಟ್ಟುತ್ತ ಕರಡಿಯ ನಾಡಿಸುತ್ತ ನಿಂದಾನ. ಹಾಗೆಯೇ ಈ ಮನುಷ್ಯ ಎಂದೆಂದು ಕವಲೆತ್ತು ಕೋಡಾಗ ತನಗಾಗಿ ಕುಣಿಸುತ್ತ ನಡೆದಾನ, ಕರಡಿ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲಹುದು ಕವಿ ಕಂಡು ನುಡಿದಾನ ಎನ್ನುವಂತಹ 8 ಪದ್ಯದ ಸಾಲುಗಳು ಕಂಠಪಾಠಕ್ಕೆ ಕೊಟ್ಟಿದ್ದಾರೆ. ಮಕ್ಕಳಿಗೆ ಇದನ್ನು ರಾಗಬದ್ಧವಾಗಿ ಅಭ್ಯಾಸ ಮಾಡುವ ಮೂಲಕ ಬರವಣಿಗೆಯ ಕೌಶಲ್ಯವನ್ನು ಸಮೇತ ರೂಢಿಸಬೇಕು. ಇದಾದ ನಂತರ ಭಾಷಾಭ್ಯಾಸಕ್ಕೆ ಬಂದರೆ ಭಾಷಾಭ್ಯಾಸದಲ್ಲಿ ಪದಗಳನ್ನು ಕೂಡಿಸಿ ಬರೆಯಿರಿ ಅಂತ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ಮೇಲೆ ಪ್ಲಸ್ ಇಟ್ಟುಕೊಂಡು ಅವರನ್ನು ಕೂಡಿಸಿ ಬರೆದಾಗ ಮೇಲಿಟ್ಟುಕೊಂಡು, ಶುಭ್ರ ಪ್ಲಸ್ ಆಯಿತು ಶುಭ್ರವಾಯಿತು, ಬಂಡೆ ಪ್ಲಸ್ ಅನ್ನು ಬಂಡೆಯನ್ನು. ಇದು ಕೂಡಿಸಿ ಬರೆಯುವಂಥ ಕ್ರಮ. ಇಲ್ಲಿ ಸಂಧಿ ಪ್ರಕ್ರಿಯೆಯನ್ನು ಮಕ್ಕಳು ಗಮನಿಸೋದಕ್ಕೆ ಹೇಳಬೇಕು. ಅದಾದ ನಂತರ ಪದಗಳನ್ನು ಬಿಡಿಸಿ ಸಂಧಿಯ ಹೆಸರನ್ನು ತಿಳಿಸಿರಿ ಅಂತ ಹೇಳಿದರೆ ಇಲ್ಲಿ ವಿಶೇಷವಾಗಿ ಆದೇಶ ಸಂಧಿ, ಆಗಮ ಸಂಧಿ ಮತ್ತು ಲೋಪ ಸಂಧಿಗಳ ಪರಿಚಯವನ್ನು ಮಾಡಿಕೊಡಲಾಗಿದೆ.
ಸವಿಗನ್ನಡ ಎಂಬ ಪದವನ್ನು ಬಿಡಿಸಿ ಬರೆದಾಗ ಸವಿ ಪ್ಲಸ್ ಕನ್ನಡ, ಅದನ್ನು ಕೂಡಿಸಿ ಬರೆದಾಗ ಸವಿಗನ್ನಡ. ಕ ಅಕ್ಷರದ ಬದಲಾಗಿ, ಕನ್ನಡದಲ್ಲಿ ಕ ಅಕ್ಷರದ ಬದಲಾಗಿ ಕೂಡಿಸಿ ಬರೆದಾಗ ಗ, ಕ ಚ ಟ ತ ಪಗಳಿಗೆ ಗ ಜ ಡ ದ ಬಗಳು ಆದೇಶವಾಗಿ ಬಂದರೆ ಅದಕ್ಕೆ ಆದೇಶ ಸಂಧಿ ಅಂತ ಕರಿತೀವಿ. ಮಳೆ ಪ್ಲಸ್ ಕಾಲ, ಇನ್ನೊಂದು ಉದಾಹರಣೆ ನೋಡೋದಾದರೆ ಮಳೆ ಪ್ಲಸ್ ಕಾಲ, ಅದನ್ನು ಕೂಡಿಸಿ ಬರೆದಾಗ ಮಳೆಗಾಲ, ಇದು ಆದೇಶ ಸಂಧಿಗೆ ಉದಾಹರಣೆ. ಇನ್ನು ಮರವನ್ನು ಅನ್ನುವಂಥ ಪದವನ್ನು ಬಿಡಿಸಿ ಬರೀರಿ ಅಂತ ಕೇಳಿದರೆ ಮರ ಪ್ಲಸ್ ಅನ್ನು, ಅಲ್ಲಿ ಆ ಅಕ್ಷರದ ಬದಲಾಗಿ ವಾ ಅಕ್ಷರ ಹೊಸದಾಗಿ ಹೊಸದಾಗಿ ಬಂದು ಸೇರಿಕೊಳ್ಳುತ್ತೆ. ಇದು ಆಗಮ ಸಂಧಿಗೆ ಉದಾಹರಣೆ, ವಕಾರಾಗಮ ಸಂಧಿ. ನಾವೆಲ್ಲ, ನಾವು ಪ್ಲಸ್ ಎಲ್ಲ, ನಾವೆಲ್ಲ, ಒಂದು ಅಕ್ಷರ ಲೋಪವಾಗುತ್ತೆ ಸಂಧಿ ಪ್ರಕ್ರಿಯೆ ನಡೆದಾಗ, ಹಾಗಾಗಿ ಇದು ಲೋಪ ಸಂಧಿಗೆ ಉದಾಹರಣೆ. ದಾರಿಯಲ್ಲಿ, ದಾರಿ ಪ್ಲಸ್ ಅಲ್ಲಿ, ದಾರಿಯಲ್ಲಿ, ಇಲ್ಲಿಯೂ ಸಮೇತ ಅಷ್ಟೇ, ಆ ಅಕ್ಷರದ ಬದಲಾಗಿ ಯಾ ಅಕ್ಷರ ಹೊಸದಾಗಿ ಆಗಮಿಸುತ್ತದೆ, ಹಾಗಾಗಿ ಇದು ಯಕಾರಾಗಮ ಸಂಧಿಗೆ ಉದಾಹರಣೆ. ಒಂದೊಂದು, ಒಂದು ಪ್ಲಸ್ ಒಂದು ಕೂಡಿಸಿ ಬರೆದಾಗ ಒಂದೊಂದು, ಒಂದು ಅಕ್ಷರ ಲೋಪವಾಗುತ್ತೆ, ಹಾಗಾಗಿ ಇದು ಲೋಪ ಸಂಧಿಗೆ ಉದಾಹರಣೆಯಾಗಿದೆ. ಹೀಗೆ ಕರಡಿಯ ಕುಣಿತ ಪದ್ಯದಿಂದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ನೋಡಿದ್ರಿ. ಹಾಗೆಯೇ ವ್ಯಾಕರಣಾಂಶದಲ್ಲಿ ಬಂದು ಸಂಧಿಗಳ ಪರಿಚಯವನ್ನು ಈ ಒಂದು ಪದ್ಯದ ಮೂಲಕ ಮಾಡಿಕೊಡಲಾಗಿದೆ. ಮುಂದಿನ ಮತ್ತೊಂದು ಅಧ್ಯಾಯದ ಇದೇ ರೀತಿ ವಿವರಣಾತ್ಮಕ ವಿಡಿಯೋದೊಂದಿಗೆ ತಮ್ಮನ್ನು ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.